ಮಂಡ್ಯ ನಗರದಲ್ಲಿ ಕೈಗೊಂಡಿರುವ ರಸ್ತೆ ಸೇರಿದಂತೆ ವಿವಿಧ ಕಾಮಗಾರಿಗಳ ಪ್ರಗತಿಯನ್ನು ಅಧಿಕಾರಿಗಳ ಜೊತೆ ಶಾಸಕ ಗಣಿಗ ರವಿಕುಮಾರ್ ವೀಕ್ಷಿಸಿದರು. ಭಾನುವಾರ ಬೆಳಗ್ಗೆ 10 ಗಂಟೆಯಲ್ಲಿ ನಗರದ 26, 27, 28ನೇ ವಾರ್ಡ್ಗಳಲ್ಲಿ ಹಲವು ರಸ್ತೆ ಕಾಮಗಾರಿಗಳು ಪೂರ್ಣಗೊಂಡಿದ್ದು, ಇನ್ನೂ ಕೆಲ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದ್ದು, ವಾರ್ಡ್ಗಳಿಗೆ ತೆರಳಿ ಕಾಮಗಾರಿಗಳನ್ನು ವೀಕ್ಷಿಸಿದರು. ಪ್ರಗತಿಯಲ್ಲಿರುವ ರಸ್ತೆ ಕಾಮಗಾರಿಗಳನ್ನು ಶೀಘ್ರದಲ್ಲೇ ಪೂರ್ಣಗೊಳಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿ, ಗುಣಮಟ್ಟವನ್ನು ಕಾಪಾಡಿಕೊಳ್ಳುವಂತೆ ಗುತ್ತಿಗೆದಾರರಿಗೆ ನಿರ್ದೇಶನ ನೀಡಿದರು. ಹೊಸಹಳ್ಳಿ ಬಡಾವಣೆಯ ಗುರುಮಠದಲ್ಲಿ ನೂತನವಾಗಿ ನಿರ್ಮಿಸಿರುವ ಸಮುದಾಯ ಭವನವನ್ನು ವೀಕ್ಷಿಸಿ ಗುರುಮಠ ಟ್ರಸ್ಟ್ನವರ ಅಭಿನಂದನೆ ಸ್ವೀಕರಿಸಿದರು. ಈ ವೇಳೆ ನಗರಸಭಾ ಆಯುಕ್ತರಾದ ಚಂಪಾ, ಇಂಜಿನಿಯರ್ ರವಿಕುಮಾರ್, ಮುಖಂಡರಾದ ಶಿವನಂಜು, ಹೊಸಹಳ್ಳಿ ಶೇಖರ್, ಜೆಕೆ ಶ್ರೀಕಾಂತ್ ಸೇರಿದಂತೆ ಮೊದಲಾದವರು ಜೊತೆಗಿದ್ದರು.
ಮಾಡಿ ಮಾಡಿ ಸರ್, ನಿಮಗೆ ಅದು ಕ್ರೆಡಿಟ್.
ಅಂತ ಜನತಾಳಾದರೂ ನಿಮ್ಮ ಇದೊಂದು ಹೇಳ್ಬೇಕು ಅಂತ
ಇರ್ಲಿ, ಕೆಲಸಕ್ಕೆ ಯಾವ ಪಕ್ಷ ಆದ್ರೂ.
ಖಂಡಿತ.
ಹಲೋ ಮೇಸ್ತ್ರಿ ಅಪ್ ಟು ಎಲ್ಲಿ ಎಂಡು ಗಾಡಿ ಬಡಿ.
ಕೆಳಗಡೆ ಕ್ಯಾನಲ್ ಅದು ಊರೊಳಗಡೆ, ಹಳೆ ಊರು.
ಅಲ್ಲಿಂದ
ಹಿಂಗೆ ಹೋದ್ರೆ ಚಿಕ್ಕಗೌಡ ದೊಡ್ಡಿ.
ಲಿಂಕ್ ಲೆಫ್ಟ್ ಹೋದ್ರೆ ಚಿಕ್ಕದೊಡ್ಡಿ, ರೈಟ್ ಹೋದ್ರೆ
ಒಳಗಡೆ ಗೊತ್ತಿಲ್ಲ ಗುರುಗಳೇ? ಇಲ್ಲ, ಅದು ಗೊತ್ತು ನನಗೆ, ಪ್ರಾಬ್ಲಮ್ ಗೊತ್ತಿದೆ, ಮಾಡ್ತೀನಿ. ಯಾವ ರೋಡು? ಅಲ್ಲಿ ಹೋಗಿ ನಿಮ್ಮ ಗಾಡಿ ಎಲ್ಲ ತರ, ಏ ಆನಂದ, ಗಾಡಿ ಎಲ್ಲ ತರ, ಇದೆಲ್ಲ ತಾರಾಗಲ್ವಾ? ಏ ಸೌಭಾಗ್ಯ ಅವರೇ, 15 ಲಕ್ಷನಾ?
ಕನ್ನಂಬಾಡಿ ಕುಮಾರ್ ಅಂತ ಮಾತಾಡ್ತೀನಿ. ನಮ್ಮ ಮಂಡ್ಯ ಜಿಲ್ಲಾ ಜನಪ್ರಿಯ ಶಾಸಕರು ಈಗ ತಾನೇ ಬಂದು ಹೋದರು. ನಮ್ಮ ಏನು 7ನೇ ವಾರ್ಡ್ನ 7ನೇ ಕ್ರಾಸ್ನ ಕಾಮಗಾರಿಗಳನ್ನ ಪರಿವೀಕ್ಷಣೆಗೆ ಅಂತ ಬಂದಿದ್ದರು.
ನೀವು ಇಡೀ ರಾಜ್ಯದಲ್ಲಿ ನೋಡಿದಾಗ 224 ಜನ MLAಗಳಿದ್ರೂ ಕೂಡ ಪ್ರತಿದಿನ ಮತದಾರರ ಮನೆ ಬಾಗಿಲಿಗೆ ಬಂದು ಕೆಲಸ ಕಾರ್ಯಗಳನ್ನ ಮಾಡಿಸ್ತಾ ಇರೋ MLA, ಏಕೈಕ MLA ಅಂತಂದರೆ ಅದು ನಮ್ಮ ಮಂಡ್ಯ ಶಾಸಕರಾದಂಥ ಜನಪ್ರಿಯ ಶಾಸಕರಾದಂಥ ರವಿ ಅಣ್ಣವರು. ಈಗ ನೋಡಿ, ಮಂಡ್ಯದಲ್ಲಿ ಕಳೆದ ಹಲವಾರು ದಶಕಗಳಿಂದ ಯಾವುದೇ ರಸ್ತೆಗಳು ಸರಿಯಾಗಿರಲಿಲ್ಲ, ಎಲ್ಲ ಗುಂಡಿ ಬಿದ್ದಿದ್ದು. ಇವ್ರು ಬಂದ ನಂತರ ಎಲ್ಲ ರಸ್ತೆಗಳಿಗೂ ಶಂಕುಸ್ಥಾಪನೆ ಮಾಡಿ, ಕಾಮಗಾರಿಗಳು ಮುಗಿದ ನಂತರ ಅದರ ವೀಕ್ಷಣೆ ಕೂಡ ಮಾಡಿ ರಸ್ತೆಗಳನ್ನ ಸುಸಜ್ಜಿತವಾಗಿ ಮಾಡಿದ್ದಾರೆ. ನೀವು ಯಾವುದೇ ಕೆಲಸಗಳಿರ್ಬೋದು, ನೇರವಾಗಿ MLA ಅವರ ಕಂಡ್ರೆ ಅವರು ಯಾವುದೇ ಪಕ್ಷ ಅಥವಾ ಯಾವುದೇ ಜಾತಿ ಅಥವಾ ಯಾವುದೇ ಮತ ಅನ್ನೋದ ನೋಡ್ದೇ ಎಲ್ರಿಗೂ ಕೂಡ ಕಾಮಧೇನು ಥರ ಕೆಲಸ ಮಾಡ್ತಾ ಇದ್ದಾರೆ. ಇಂಥ MLAನ ಪಡೆದಂಥ ನಾವೇ ಧನ್ಯ ಅಂತ ನಾನಾದರೂ ಭಾವಿಸ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.